ಕ್ಯಾಪ್ಟನ್ ಆಫ್ ದ ಶಿಪ್ ಡೈರೆಕ್ಟರ್ ಬಟ್ ನನಗೆ ಇದರಲ್ಲೂ ಒಂದು ಅದ್ಭುತವಾದಂತ ಒಂದು ಮೂರು ಸೀಕ್ವೆನ್ಸ್ ಕೊಟ್ಟಿದ್ದಾರೆ ನನಗೆ ಒಂದು ಉಪಿಸರ್ ಇಂಟ್ರೊಡಕ್ಷನ್ ತಿರ್ಗದಾದ್ಮೇಲೆ ಶಿವಣ್ಣಗೂ ಉಪಿಸರ್ ಒಂದು ಚೇಜ್ ಸೀಕ್ವೆನ್ಸ್ ಇದೆ ನೈಟ್ ಸೀಕ್ವೆನ್ಸ್ ಚೇಜ್ ಮೇಲೆ ನಾನು ಹೇಳಂಗಿಲ್ಲ ಹೇಳಿದ್ರೆ ಇಲ್ಲೇ ಇದ್ರೆ ಅರ್ಜುನ್ ಸರ್ ಹುಟ್ಟಿಸ್ಕೊಂಡ್ಬಿಡ್ತಾರೆ ಮೇಲೆ ಅದ್ಭುತವಾದಂತ ಒಂದು ಕ್ಲೈಮ್ಯಾಕ್ಸ್ ಇಲ್ಲಿವರೆಗೂ ನನ್ನ ಲೈಫ್ ಕೆರಿಯರ್ ಅಲ್ಲೇ ಈ ತರದ ಒಂದು ಆಕ್ಷನ್ ನಾನು ಮಾಡಿಲ್ಲ ಅಂದ್ರೆ ಬೇರೆಯವ್ರು ಮಾಡಿರೋದು ನಾನು ನೋಡಿಲ್ಲ ಇಲ್ಲಿವರೆಗೂ ಒಂದು ಡಿಫರೆಂಟ್ ಅಂದ್ರೆ ನೀವು ಅನ್ಕೋಬಹುದು ಒಂದು ಎರಡು ಅಂತ ಅನ್ಕೋಬಹುದು ನೀವು ಅವತಾರಗಳು ಶಿವಣ್ಣ ನೋಡೋ ಲೆವೆಲ್ ಅವತಾರನೇ ಬೇರೆ ನೀವು ಅಂದ್ರೆ ಇಷ್ಟು ದಿವಸ ಎಷ್ಟು ಅವತಾರ ನೋಡ್ಕೊಂಡ್ ಬಂದಿದ್ರಾ ಇದರಲ್ಲಿ ನೋಡೋ ಅವತಾರನೇ ಬೇರೆ ಉಪ್ಪಿ ಸರ್ ಕಾಂಬಿನೇಷನ್ ಅವ್ರು ಇರಬೇಕು ಅಂತಂದ್ರೆ ಯಾವ ಇರುತ್ತೆ ಅನ್ನೋದು ನೀವೇ ಯೋಚನೆ ಮಾಡ್ಕೊಳ್ಳಿ ನೀವೇ ಮಾಡ್ಕೊಳ್ಳಿ ಬಟ್ ಹೇಳ್ಬೇಕು ಅಂತ ಅಂದ್ರೆ ನಿಜವಾಗ್ಲೂ ಆ ಒಂದು ಕ್ಲೈಮ್ಯಾಕ್ಸ್ ಸೀಕ್ವೆನ್ಸ್ ಮಿನಿಮಮ್ ಇನ್ನೂರ ಐವತ್ತು ಜನ ಆಕ್ಷನ್ ವಾಯ್ಸ್ ಯೂಸ್ ಮಾಡಿ ಅದರಲ್ಲೇ ಗ್ಯಾಂಗ್ ಬಾಯ್ಸ್ ಅಂತ ಅಂದ್ಬಿಟ್ಟು ನನ್ನ ರಾಣಾ ಟೀಮ್ ಕಡೆಯಿಂದ ಅವರೊಂದು ನೂರೈತಿ ನೂರು ಜನ ಯೂಸ್ ಮಾಡಿ ಒಂದು ದೊಡ್ಡ ವಾರ್ ನನ್ನ ಲೈಫ್ ಅಲ್ಲೇ ನಾನು ಅವಾಗ ಮಾಡಿದ್ದು ಸಂಗೊಳ್ಳಿ ರಾಯಣ ಅಂತ ಒಂದು ಸಿನಿಮಾ ವಾರ್ ಸೀಕ್ವೆನ್ಸ್ ಮಾಡಿದ್ದೆ ಅದಾದ್ಮೇಲೆ ಪಾರ್ಟಿ ಪೈ ಸಿನಿಮಾದಲ್ಲಿ ಈ ತರದೊಂದು ದೊಡ್ಡ ಸ್ಕೇಲ್ ಅಲ್ಲಿ ಒಂದು ಆಕ್ಷನ್ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ ಬಟ್ ಎಲ್ಲ ನೀವೇ ನೋಡ್ದಂಗೆ ಇನ್ನ ನಮ್ಮ ಸಿ ಜಿ ಟೀಮ್ ಅವ್ರ ಕೈಲಿದೆ ಇನ್ನು ಅವ್ರು ಯಾವ ರೀತಿ ಅದಕ್ಕೆ ಒಂದು ಅವ್ರದೇ ಅಂತ ಒಂದು ಸ್ಪೆಷಲ್ ಎಫೆಕ್ಟ್ ಮಾಡ್ಕೊಡ್ತಾರೋ ಅದು ನಾನು ಕಾಯ್ತಾ ಇದ್ದೀನಿ ನಿಜವಾಗ್ಲು ಹೇಳಿದ್ರೆ ಒಂದೊಂದು ಶಾರ್ಟ್ ಗು ನಾನು ಕಾಯ್ತಾ ಇದ್ದೀನಿ ಅಂಡ್ ಇದರಲ್ಲಿ ಈ ಈ ಟೈಮಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಎಂಟೈರ್ ನಮ್ಮ ಕರ್ನಾಟಕ ಸಾಹಸ ಕಲಾವಿದರ ಸಂಘದ ಎಲ್ಲ ಫೈಟರ್ಸ್ಗಳು ಮತ್ತೆ ನನ್ನ ಬಾಂಬೆ ಟೀಮ್ ಫೈಟರ್ಸ್ಗಳು ಮತ್ತೆ ಇಲ್ಲಿ ಕೆಲಸ ಮಾಡುವಂತ ಎಲ್ಲ ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ಬೋದು ಆರ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು ಮತ್ತೆ ಎಲ್ಲ ನನ್ನ ಜೊತೆ ಯಾರು ಸೇರಿದ್ರು ಎಲ್ಲ ಜೊತೆಲಿ ಈ ಶೂಟಿಂಗ್ ಟೈಮಲ್ಲಿ ಯಾರು ಇದ್ರೆ ಎಂಟೈರ್ ಟೀಮ್ ನನ್ನ ಪ್ರೊಡಕ್ಷನ್ ಮ್ಯಾನೇಜರ್ಸ್ ಇಂದ ಇಂದು ರವಿ ಅವರು ಇರ್ಬೋದು ಸುರೇಶ್ ಅವರು ಇರ್ಬೋದು ಎಲ್ಲರೂ ಏನು ಒಂದು ಸಪೋರ್ಟ್ ಕೊಟ್ಟಿ ನನಗೆ ಈ ಕೆಲಸ ಮಾಡು ಅಂತ ಹೇಳೋರು ನನ್ನ ಕೈಲಾಗಿ ನಾನು ಮಾಡಿದ್ದೀನಿ ಅಂತ ನಾನು ಅನ್ಕೊಂತೀನಿ ರಮೇಶ್ ಸರ್ ಥ್ಯಾಂಕ್ ಯು ಸೋ ಮಚ್ ಕೆಲಸ ನನಗೆ ವಹಿಸಿದಕ್ಕೆ ನಿಜವಾಗ ನಾನು ನಿಮಗೆ ನಿಮ್ಗೆ ಚಿರಣೆ ಆಗಿರ್ತೀನಿ ಅಂಡ್ ಅರ್ಜುನ್ ಸರ್ ಎಲ್ಲಿದ್ದೀರಿ ಗೊತ್ತಿಲ್ಲ ಪ್ಲೀಸ್ ನನಗೆ ಈ ಒಂದು ಅವಕಾಶ ಕೊಟ್ಟಿದ್ರೆ ಯಾವಾಗ ತೊಂದ್ರೆ ಬಗ್ಗೆ ಏನ್ ಮಾತಾಡ್ತಾರೆ ಅಂತ ನಾನು ಕೂತ್ಕೊಂಡಿದ್ದೀನಿ ಈ ಒಂದು ಸೀಕ್ವೆನ್ಸ್ ಯೋಚನೆ ಮಾಡಿದಾಗ ಹೆಂಗ್ ಮಾಡೋದಂತ ತುಂಬಾ ಯೋಚನೆ ಇತ್ತು ಬಟ್

ಅಧಿಕಾರ ಹೇಳಿದ್ದು ಆಮೇಲೆ ಒಪ್ಪಿ ಸರ್ ಥ್ಯಾಂಕ್ ಯು ಸೋ ಮಚ್ ರಾಜ್ ಸರ್ ಥ್ಯಾಂಕ್ ಯು ಶಿವಣ್ಣ ಇದ್ದಾರೆ ಥ್ಯಾಂಕ್ ಯು ಶಿವಣ್ಣ ನೀವೆಲ್ಲ ಸಹಕಾರದಿಂದ ನಿಮ್ಮೆಲ್ಲ ಸಹಕಾರದಿಂದನೇ ಈ ಒಂದು ಸೀಕ್ವೆನ್ಸ್ ಮಾಡಕ್ಕೆ ಅವಕಾಶ ಆಗಿದೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಮಾಸ್ಟರ್ ಮತ್ತೆ ಅರ್ಜುನ್ ಸರ್ ಆ ಕಡೆ ಹೋಗ್ಬಿಟ್ರು ಡೈರೆಕ್ಟರ್ ಯಾವಾಗ್ಲೂ ಕ್ಯಾಮರಾ ಹಿಂದೆ ಇರಬೇಕು ಸಿನಿಮಾ ಶೂಟಿಂಗ್ ಅಲ್ಲೇ ಇದ್ರು ಅಲ್ಲೇ ಹೋಗ್ಬಿಟ್ರು ನೋಡಿ ಓಕೆ ಒಂದೇ ಒಂದು ಮಕ್ಬಿಟ್ಟೆ ನನ್ನ ಸತ್ಯಗಿಡೆ ಸರ್ ಬನ್ನಿ ದಯವಿಟ್ಟು ಬನ್ನಿ ಸರ್ ಸತ್ಯ ಹೆಂಗಡೆಯ ಹೊಸ ಲುಕ್ ಮತ್ತೆ ಉಪಿ ಸರ್ ಲುಕ್ ಇರ್ಬೋದು ರಾಜ್ ಅವ್ರೆಲ್ಲದಕ್ಕೂ ಮುಖ್ಯವಾಗಿ ನೀವು ನಾಡಿದ್ದು ಸಿನಿಮಾ ನೋಡಿದಾಗ ಥಿಯೇಟರ್ ಒಂದು ಆಕ್ಷನ್ ಒಂದೊಂದು ಲುಕ್ ಬರುತ್ತೆ ಅದಕ್ಕೆಲ್ಲ ಮೇನ್ ಕಾರಣ ಕರ್ತರು ಇವರು ನಿಜವ್ರು ಏನಾದ್ರು ದಯವಿಟ್ಟು Thank you so much.